ಇವತ್ತು ಬೆಂಗಳೂರಿನಲ್ಲಿ ಪ್ರತಿಷ್ಠಿತವಾದಂಥ ಯಲಹಂಕದ ನ್ಯಾಯಾಂಗ ಬಡಾವಣೆಯಲ್ಲಿ ಕಾವೇರಿಯ ಕೊಳವೆ ಪೈಪುಗಳು, ಯಾಕಂದರೆ ಇದು 30-35 ವರ್ಷಗಳ ಹಿಂದೆ ಬಡಾವಣೆಯವರು ಹಾಕ್ಕೊಂಡಿದ್ದಂಥ ವಾಟರ್ ಲೈನ್ ಇತ್ತು. ಅದೆಲ್ಲ ಕೂಡ ರಸ್ಟ್ ಹಿಡಿದು ಕೆಲವು ಕಡೆ ನೀರು ಸರಿಯಾಗಿ ಸಪ್ಲೈ ಆಗ್ತಾಯಿರಲಿಲ್ಲ, ಫೋರ್ಸ್ ಇರ್ತಾ ಇರಲಿಲ್ಲ.
ಲೀಕೇಜ್.
ಸೊ ನಮಗೆ ಇಲ್ಲಿನ ನಾಗರಿಕರು, ಅಸೋಸಿಯೇಷನ್ ಎಲ್ಲ ಕೂಡ ಮನವಿಯನ್ನು ಕೊಟ್ಟಿದ್ದರು, ಈ ಥರ ಕುಡಿಯೋ ನೀರು ಪೈಪ್ಗಳನ್ನು ಬದಲಾಯಿಸಬೇಕು ಅಂತೇಳಿ. ಇವತ್ತು ಒಟ್ಟು 3.5 ಕೋಟಿ ರೂಪಾಯಿ ವೆಚ್ಚದಲ್ಲಿ BWSSB ವತಿಯಿಂದ ಇವತ್ತು ಪೈಪ್ಲೈನ್ಗಳನ್ನು ಬದಲಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಯಾಕಂದರೆ ಇದು ಭಾಳ ಅವಶ್ಯಕತೆ ಇರ್ತಕ್ಕಂಥದ್ದು. ಈ ಕಾವೇರಿ 5ನೇ ಹಂತದ ನೀರು ಕೂಡ ಸಾಕಷ್ಟು ನಮಗೆ ಲಭ್ಯ ಇರೋದರಿಂದ ಎಲ್ಲರ ಮನೆಗಳು ಕೂಡ ನೀರು ಸರಿಯಾಗಿ ಹೋಗಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲಿ ಈಗಾಗಲೇ ಸ್ಯಾನಿಟ್ರಿ ಕೂಡ ಕೆಲವು ಪೈಪ್ಲೈನ್ಗಳು ಚೇಂಜ್ ಮಾಡ್ತಾಯಿದ್ದೀವಿ, ಕಾವೇರಿ ಲೈನ್ಗಳನ್ನು ಕೂಡ ಚೇಂಜ್ ಮಾಡ್ತಾಯಿದ್ದೀವಿ. ಮುಂದೆ ಇನ್ನೂ ಯಾವುದಾದ್ರೂ ಇಲ್ಲಿ ಬೇಡಿಕೆ ಇತ್ತು ಅಂದರೆ ಬೇಡಿಕೆ ಅನುಗುಣವಾಗಿ ಮತ್ತೆ ಅವುಗಳನ್ನು ಕೂಡ ಒಟ್ಟಾರೆ ಪೈಪ್ಲೈನ್ಗಳನ್ನು ಬದಲಾಯಿಸಿ ಅದಾದಮೇಲೆ ನಾವು ಮುಂದಿನ ವಾರ 26ನೇ ತಾರೀಕು ಬಹುಶಃ ಇಲ್ಲಿ ಪೂಜೆಗಳನ್ನು ಮತ್ತು ಡಾಂಬರೀಕರಣ ಕೆಲವು ರಸ್ತೆಗಳೇನು ಕಿತ್ತೋಗಿದೆ ಅದಕ್ಕೊಂದಷ್ಟು ಗ್ರ್ಯಾಂಟನ್ನು ಕೂಡ ತೊಗೊಂಬಂದಿದ್ದೀವಿ, ಅದಕ್ಕೆ ಕೂಡ ಪೂಜೆಗಳನ್ನು ಮಾಡ್ತೀವಿ. ಒಟ್ಟಾರೆ ಈ ನ್ಯಾಯಾಂಗ ಬಡಾವಣೆಯಲ್ಲಿ ನಮ್ಮ ಯಲಹಂಕದಲ್ಲಿ ಒಂದು ಮಾಡೆಲ್ ಬಡಾವಣೆಯನ್ನಾಗಿ ಮಾಡಬೇಕು ಅಂತೇಳಿ ನಮ್ಮ ಇಲ್ಲಿನ ಎಲ್ಲ ಹಿರಿಯರು ಕೂಡ ಅಪೇಕ್ಷೆಯನ್ನು ಪಟ್ಟಿದ್ದಾರೆ. ಸೊ ಅದರಲ್ಲಿ ಅವ್ರ ಪಾತ್ರ ಕೂಡ ಭಾಳ ಪ್ರಮುಖ. ಯಾಕಂದರೆ ನಾವಿಲ್ಲಿ ಕೆಲಸ ಮಾಡಿ ಹೋಗ್ತೀವಿ, ಉಳ್ಕೆ ಅದನ್ನು ಅವರು ಕೂಡ ಗಮನಿಸಬೇಕಾಗ್ತದೆ. ಇಲ್ಲಿ ಒಳ್ಳೆಯ ಅಸೋಸಿಯೇಷನ್ ಇದೆ ಮತ್ತು ಸಾಕಷ್ಟು ಒಗ್ಗಟ್ಟಿನಿಂದ ಕ್ರಿಯಾಶೀಲರಾಗಿ ಕೆಲಸವನ್ನು ಮಾಡ್ತಾರೆ ಮತ್ತು ಪ್ರತಿಷ್ಠಿತವಾದಂಥ ನ್ಯಾಯಾಧೀಶರು, ನಿವೃತ್ತ ನ್ಯಾಯಾಧೀಶರೆಲ್ಲ ಕೂಡ ಇಲ್ಲಿ ವಾಸವನ್ನು ಮಾಡ್ತಾ ಇರೋದ್ರಿಂದ ಇದೊಂದು ಬಡಾವಣೆ ಸೇಫ್ಟಿ, ಅಂದರೆ ಮೂರು ಕಡೆ ಕೂಡ ಸೇಫ್ಟಿ ಇರ್ತಕ್ಕಂಥದ್ದು, ರೈಲ್ವೆ ಟ್ರ್ಯಾಕು, GKVK ಇರೋದ್ರಿಂದ ಇದೊಂದು ಮಾಡಲ್ ಬಡಾವಣೆಯನ್ನಾಗಿ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಿದ್ದೀವಿ. ಹಂತ ಹಂತವಾಗಿ ಅದನ್ನು ಮಾಡೋವಂಥ ಕೆಲಸನೂ ಮಾಡ್ತೀವಿ. ಜೊತೆಯಲ್ಲಿ ಇವತ್ತು ಮುಖ್ಯ ದ್ವಾರಕ್ಕೆ ಒಂದು ಆರ್ಚನ್ನು ಮಾಡಬೇಕು ಅಂತ ಹೇಳಿದರು, ಅದನ್ನು ಕೂಡ ಸರ್ಕಾರದ ಮಂಜೂರಾತಿಗೆ ಎಸ್ಟಿಮೇಟ್ ಮಾಡಿ ಕಳಿಸಿದ್ದೀವಿ. ಸೊ ಈ ಥರ ನಮ್ಮ ಅನುದಾನದ ಕೊರತೆ ಮಧ್ಯದಲ್ಲೂ ಕೂಡ ನಮ್ಮ ಹಿರಿಯರು ಏನು ಹೇಳ್ತಾರೋ ಅದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ.
ಎಷ್ಟು ಮನೆಗಳಿಗೆ ಅನುಕೂಲ ಆಗುತ್ತೆ ಈ ಒಂದು?